ತರಲಿ ತರಲಿ. ಓ ಇಲ್ಲ, ಈ ಕಡೆ ರೋಡ್ ಚೆನ್ನಾಗಿದೆ ಕರ್, ಹಂಗೆ ಕಂಪೇರ್ ಮಾಡ್ಕೊಂಡ್ರೆ
ಮುಂದಕ್ಕೆ ಚೆನ್ನಾಗೈತೆ.
ನೀ ತರಲೇ ಹೋಯ್ತ, ಆರಾಮ ತರಬೋಯ್ತಲ್ಲ.
ತರಲೇಬೋದಾಯ್ತು ಬಿಡಿ, ಇನ್ನೇನು ಮಾಡೋಕ್ಕಾಗತ್ತೆ.
ರೋಡ್ ಚೆನ್ನಾಗೈತೆ ಬರು, ರೋಡ್ ಚೆನ್ನಾಗೈತೆ.
ಇಲ್ಲ, ಈ ಕಡೆ ರೋಡ್ ಚೆನ್ನಾಗಿದೆ, ಅಲ್ಲೇ ಕಲ್ಲು ಸಿಕ್ಕಾಪಟ್ಟೆ.
ಸೈಡ್ ಬಿಟ್ರಪ್ಪ, ಹೆವಿ ಡ್ರೈವರ್ ಹೋಯ್ತಾರೆ.
ಅವ್ರು ಫಾಸ್ಟ್ ಹೆವಿ ಯಾವಾಗಲೂ.
ಬೈಕ್ ಹಾಕ್ಬೇಕಿತ್ತು, ಹೋಗೇ ಬಿಡಬೇಕಿತ್ತು.
ಬೈಕ್ ತಗೋದ್ರ ಅವರು?
ಅಲ್ಲಿ ಮತ್ತೆ ಡಬಲ್ ರೋಡ್ ಇದಾಗ್ತೆ.
ಹಾಂ ಕಾಣ್ತಾ
ಇಲ್ಲೆಲ್ಲ ತೋಟ ಮಾಡಿ ಯಾವ ತೋಟ ಮಾಡಿ
ಮಾಡ್ಯಾರಲ್ಲ, ಅದು ಖುಷಿ ಪಡ್ಬೇಕು.
ಎಲ್ಲಿ ಇಲ್ಲಿ ಹಂಪಿ ಏನು ಅವಾಗೇ ಕುಯ್ಕೋಬೇಕು ಹಣ್ಣ.
ಹಾಂ ಹಾಂ, ನಮ್ಮ ಮತ್ತೆ ಬರೋಕ್ಕೂ ಕಷ್ಟ ಐತೆ.
ಜಾಲಿ ಜಾಲಿ.
ಬಡ್ಡಿಗೆ ಹೋಗ್ಬೇಕಾಯ್ತು, ಓಡಿರು. ಮುಂದೆ ಸ್ಲೋ ಆಗುತ್ತೆ, ನಡೀರಿ. Run run. JCB ಬೇರೆ ಬಂದಿದೆ. ಇಟಾಚಿ. ಹಾಂ ಹೋಗ್ರಿ ಹೋಗ್ರಿ, ಬಡ್ಡಿಗೆ ಬಂದೀವಿ ನಾವು, ಇಲ್ಲೇ ನಿಂತೀವಿ. ಶೇ ಮಿಸ್ಸಿಂಗು. ನೀವು ಯಾಕೋ ಓಡ್ತಾ ಇಲ್ಲ ಬಿಡಿ. ಹೋಯ್ತು ಹೋಯ್ತು ಹೋಯ್ತು. ನೋಡಿ ಇದರಲ್ಲೇ ಮಾಡ್ತೀನಿ, ಇಷ್ಟಲ್ಲೇ.
ಹೋಗಿ
ಮತ್ತೆ ವಾಯ್ಸ್ ಓವರ್ ಕೊಟ್ಕೊಳ್ಳೋದು ಎಕ್ಸ್ಟ್ರಾ.
ಹಾಂ ಮಕ್ಳು ವಾಪಸ್ ಬರಕತ್ತ ಬಾ ಮನೆ ಕೇಳ, ವಾಪಸ್ ಬರಕ್ಕೆ ಕೇಳ್ತಾರ, ದಾರಿ ಗೊತ್ತಾಗಿಲ್ಲ ಬಂದ್ವಿ ಅಂದದು.
ಹಾಂ,
ಒಟ್ಟ ಹೋಗಿ ಇಲ್ಲಿ ಹೋಗ ತಪ್ಪು, ಹೋಗ ಫಸ್ಟ್ ಕೊಡೋದು. ಆಮೇಲೆ ನಾನು ಬಂದ್ರೆ ಕೇಳಕ್ಕೆ ಹೋಗು.
ಅವ್ರು ಅಲ್ಲೇ ಬಾಕಿ ಅದ್ರಲ್ಲಿ ಫೋಟೋ ಶೂಟ್ ಮಾಡ್ತಾರೆ. ಲೇಡೀಸ್ ಕರ್ಕೊಬರೋ ಬುಡಕ್ಕೆ ಅಲ್ಲ ಇಲ್ಲಿ.
ಅವ್ರು ಅಲ್ಲೇ ನಿಂತಂದ್ರಲ್ಲ, ಏನು ಇದು ಅಪರೂಪ. ಇಲ್ಲಿ ಹೇಳ್ದೆ ಜಾಸ್ತಿ ತಾಗಬೇಡ ಅಂತ. ನಾನು ಅದಕ್ಕೆ ನಂಗೆ ನೆನ್ನೆದೇ ಆಮೇಲೆ ಅಂತ ನಾನು ತಗೊಂಬಲ್ಲ. ನಾನು ಅಲ್ಲೇ ಕುತ್ಕೊಂಡಿದ್ದೀನಿ, ಹೋಗಲ್ಲ ನೀನು.
ಮೊಬೈಲಾಗ ಗ್ರೀನರಿ ಏನು ಸಖತ್ತಾಗಿ ಬರ್ತದೆ ಅಂದರೆ,
ಯಾವ ಸಿಗ್ತದ?
ರೆಡ್ಮಿ ನೋಟ್ 8 Pro ಸಖತ್ತಾಗಿ ಬರ್ತದೆ ಕಲರ್. ಪಿಕಪ್ ಸಿಗ್ತಾ ಇಲ್ವಾ? ಡಿಲಕ್ಸ್ ಅಣ್ಣ ವಾದ ವಿವಾದದಲ್ಲಿ ಮಗ್ನವಾಗಿದೆ.
ಆಗಲ್ಲ ಮಾಡಕ್ಕೆ.
ಯಾರ ಫೇಸು ಕಾಣಿಸ್ತಾ ಇಲ್ಲ ಒಬ್ರದ್ದು, ಬೆಳಕು ಮಾತ್ರ ಕಾಣಿಸ್ತಿದೆ ಆ ಕಡೆಯಿಂದ. ಏನಕ್ಕೆ ರೀ ಬಾಬಾಜಿ ರೂಮ್ ಮಾಡ್ಕೊಂಡಾರಂತಲ್ಲ,
ನಿಂತ್ಕೊಳಕ್ಕೆ ಅಷ್ಟೇ ಇದೆ, ಏನೋ ನಿಂತ್ಕೊಳಕಂತೆ.
ಅಲ್ಲೇನೈತೆ ಅಲ್ಲಿ, ಅದೇ ಹಾಲ್ಟಿಂಗ್ ಆಗೋದು,
ಅದೇ ನಿಂತ್ಕೊಳಕ್ಕೆ
ಹಾಲ್ಟಿಂಗ್ ವ್ಯವಸ್ಥೆ ಬೇಸಿಗೆಯಲ್ಲಿ.
ಜಾಸ್ತಿ ಕಾಣಂಗಿಲ್ಲ.
ಹಾಂ, ಈ ಮಧ್ಯೆ ಹೋಗೋದು ಕಷ್ಟ ಕಣಪ್ಪ. ಥೂ ದೇವ, ಗಲೀಜು ಮಾಡ್ರೆ ಕಾಣಕ್ಕೆ ಅಲ್ಲ ಇಲ್ಲಿ. Welcome back my YouTube channel. ನಾವು ಬಂದಿರೋದು ಯಾವುದು ಎಡಕುಮರಿ ಫಾಲ್ಸ್. ನೋಡಿ ಹೇಗಿದೆ ಪ್ಲೇಸ್, ಸೂಪರ್ ಆಗಿದೆ ಅಲ್ವಾ. ಇದು ಟನಲ್ಲು 18ರಲ್ಲಿ ಹೋಗ್ತಾ ಇದ್ದೀವಿ. ಇದೇ ರೀತಿ 75 ಟನಲ್ಗಳಿದ್ದಾವೆ. ಲಾಸ್ಟ್ ವೀಡಿಯೋದಲ್ಲಿ ನನ್ನ ಒಂದು ವೀಡಿಯೋದಲ್ಲಿ ನಾನು ಹಾಕಿದ್ದೀನಿ. ಇಲ್ಲಿ ನೋಡಿ, ಟನಲ್ ಒಳಗೆ ಹೋಗ್ತೀವಿ, ಪರ್ಮಿಷನ್ ಕೊಡಲಿಲ್ಲ. ಆದರೂ ಟ್ರೈ ಮಾಡಿಕೊಂಡು ನಮ್ಮ ಕಡೆಯಿಂದ ಒಂದು 10 ಜನ ಹೋಗ್ತಾ ಇದ್ದೀವಿ. ಟನಲ್ ಹೇಗಿದೆ, ಹೊರಗಡೆ ಬರ್ತಾ ಇದ್ದೀವಿ ನೋಡಿ, ಓಪನಿಂಗ್ ಇದು. ಈಗ ಒಂದು ಜಸ್ಟು ಪ್ಯಾಸೆಂಜರ್ ಟ್ರೈನ್ ಪಾಸ್ ಆಯಿತು, ಅದು ಹೋಗಾದ್ಮೇಲೆ ನಾವು ಬಂದಿದ್ದೀವಿ. ಇದು ಇಲ್ಲಿ ಟನಲ್, ಇದು ಒಂದು ಟನಲ್ ಪಾಸ್ ಆಗಿದೆ ಅಷ್ಟೇ. ನೋಡಿ ಹೆಂಗೆ ಕಾಣಿಸ್ತಿದೆ.
ಮೈಕ್ ಹಾಕಬೇಕು ಬಾ, ಕೇಳಕ್ಕಲ್ಲ.
ಇಲ್ಲೊಂದು ಸೂಪರ್ ಸೀನರಿ ಇದೆ, ತೋರಿಸ್ತೀನಿ ಬನ್ನಿ. ಯಪ್ಪ ಯಪ್ಪ, ಬಂಡಿ ಬಂದಾಗ ಹೆಂಗೆ ಆಗತ್ರಿ ಇದು? ಹಾ, ಗ್ಯಾಸು ಪೆಟ್ರೋಲು.
ಸಕಲೇಶ್ಪುರ ಅಲ್ಲ, ಇಲ್ಲಿ ಮುಂದೆ ಎರಡು ಐತಲ್ಲ, ಅಲ್ಲಿ ಕೊಟ್ಟಾರೆ. ಮುಂದಕ್ಕಾ?
ಆ ಕಡೆ ಬೇರೆ ಸಕಲೇಶ್ಪುರ. ನಾನು ಹೋದೆಲ್ಲ
ಇನ್ನೆಷ್ಟಿದಾವ್ರಿ, ಕನ್ಫ್ಯೂಸ್ ಆಗ್ತೈತೆ. ಅವು ಕಲರ್ ಮಾತ್ರ ಎದ್ದಕ್ಕೆ ಸೂಪರ್ ಆಗಿ ಕಾಣಿಸ್ತಿದೆ. ಮತ್ತ ಪೆಟ್ರೋಲ್ ಟ್ಯಾಂಕ್ ಎಲ್ಲವ ಜಾಕಲ್ಲಿ ಇನ್ನೊಂದು ಇಂಜಿನ್ ಕೊಟ್ಟಾರೆ ಈಗ. ಹಾಯ್, ಏನ್ ಸಖತ್ತಾಗಿ ಕಾಣಿಸ್ತಿದೆ ಅಂದ್ರೆ ಸಖತ್ತಾಗಿ ಕಾಣಿಸ್ತಿದೆ.
ಹೋಗಿ ಹೋಗಿ ಜಾಲಿ.
ಹೊರಟಿಗೆ 4 4 ಕಲಿಗೆ ಬರ್ತೇವೆ ಹೊಸ ಟ್ರೈನು.
ಟ್ರೈನು ಎಲ್ಲ ಕಡೆ ಹೋಗ್ತಿಂತಲ್ಲ, ಈ ಥರ ಹಳ್ಳಿ ಗುಡ್ಡಗಾಡು ಪ್ರದೇಶದಲ್ಲಿ ಹೋಗೋದು ಹೆಂಗೆ, ಕಲ್ಲು ಕಲ್ಲಿ ಪರ್ಗಡೆ ಹೋಗೋದು ಹೆಂಗೆ?
ಇಲ್ಲ ಕಾಲಕ್ಕೆ.
ಅಲ್ಲ, ಇದನ್ನ ಈ ಕಾಲದಲ್ಲಿ ಕೊರೆದಿದ್ರೆ ಪರವಾಗಿಲ್ಲ, ಇದು ಬ್ರಿಟಿಷ್ ಕಾಲದಲ್ಲೇ ಕೊರೆದಾರಲ್ಲ, ಅದು ಖುಷಿ ಪಡ್ಬೇಕು. ಹಾಂ,
ಏನು railway
ಆಗ ಮತ್ತೆ ಈ ಥರ ದೊಡ್ಡ ಟ್ರೈನ್ಗಳು ಅಲ್ಲ, ಸಣ್ಣವು ಉಗಿ ಬಂಡಿ, ಬುಕ್ಕು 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 ಅಂತ.
ಆಗ ಇದು ಎಂಥದ್ದು ಉಗಿ ಬಂಡಿ ಎಂಥದ್ದು ಕಲ್ಲಿದ್ದು ಕಲ್ಲಿದ್ದು ಹಾಕೊಂಡು ಹೋಗ್ತಿದ್ದು.
ಹಾಂ,
ಈಗ ಎಲ್ಲ ಡೀಸೆಲ್.
ಅದರಲ್ಲೂ ಡಬಲ್ ಇಂಜಿನ್ ಈಗ.
ಏನಾದ್ರು ನಿಜವಾಗ್ಲೂ
ಹಾಂ,
ಈಗ ಟಾರ್ಚ್ ಆನ್ ಮಾಡಲೇಬಾರ್ದು. ಇದು ಕ್ರೇಜು. ನಾ ಹೇಳಿ ಇವಾಗ 11 ಟ್ರೈನ್ ಯಾವಾಗಲೂ ಲೆಂತೆ ಅಂತ.
ಸಚಿ, ಅದಕ್ಕಿಂತ ಕಡ್ರಳ್ಳಿ ಐತಲ್ಲ,
ಇದೇ ಸೀದಾ ಒತ್ತೆ, ಇದೇ ಸೀದಾ.
ಇದೇ ಹೋಗೋದು ಗೊತ್ತು ನಮಗೆ.
ವಾವ್, ಒಳಗಡೆ
ಅಲ್ಲಿ ಪಾತಾಳ,
ಹಾಂ,
ಏನು ಕಾಣಿಸ್ತಾ ಇಲ್ಲ.
ಆ ಪಾತಾಳ ಇಷ್ಟ.
ಎಲ್ಲಿ? ಹಾಂ ಹಾಂ
ಕಡ್ರಳ್ಳಿ ಇಲ್ಲಿಂದ ಹಿಂಗೆ ಮುಂದೆ ಪಾತಾಳ ಐತೆ ಬಾಬಾ.
ಹಾಂ
ಯಾವನಾರು ಎಣ್ಣೆ ಕುಡ್ಕೊಂಡು ಪೂರ್ತಿ ಜೂಮ್ ಅದನ್ನ ಅಲ್ಲಿ ಬಿದ್ದು ಹೋಗೋದು ಗ್ಯಾರಂಟಿ, ಅಷ್ಟು ಡೀಪು.
ಹಾಂ ಹಾಂ, ಅಷ್ಟು ಡಿಪೋ.
ಅಲ್ಲಿ ನದಿ ಹರುತ್ತೆ.
ಹ್ಞೂ ಹ್ಞೂ ಕೆಂಪೊಳ ಹರಿತಲ್ಲ ಅದ, ಕೆಂಪೊಳ ಅದು ಗುಂಡಿ ಅದ ಹತ್ರ.
ಆ ಕಡೆಗೆ ಮಂಗಳೂರು,
ಅಲ್ಲ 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 ಅಲ್ಲ, ಅಡ್ಡೋಳೆ
ಹಾಂ ಹಾಂ
ಆ ಕಡೆಗೆ ಮಂಗಳೂರು ಇದು, ಈ ಕಡೆಗೆ ಸಕಲೇಶ್ಪುರ ಬರುತ್ತೆ.
ಹಾಂ, ಅಯ್ಯೋ, ಇನ್ನು ಟಾರ್ಚ್ ಕಾಣಲೇಬೇಕು.
ನಮಗೆ ಸಾಕು ಗೋವಾ.
ಹ್ಞೂ, ವಾವ್.
ನಾನು ಅಲ್ಲೇ ಹಿಡಿಯುತ್ತೇನೆ. ನಾನು 11ನೇದು ಮಾತ್ರ ಲಾಂಗು.
ಹಾಂ,
ಮುಂದಕ್ಕೆ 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 ಟಾರ್ಚ್
ಜಾಲಿ ಜಾಲಿ,
ಜಾಲಿ
ಮುಂದಕ್ಕೆ ಟಾರ್ಚ್
ಫುಲ್ಲು ಜಾಲಿ,
ಫುಲ್ಲು ಲೆಂತಿದು, ಫುಲ್ಲು ಲೆಂತಿದು.
ಅಲ್ಲಿ ಬೆಳಕೆ ಕಾಣಿಸ್ತಿಲ್ಲ.
ನಡ್ಕೋದ್ರೆ ಸಾಕು ಅನಿಸ್ತೈತೆ.
ಇದೇನೇ ಎಂಡ್ ಅರ್ಜೆಂಟಿಗೆ ಸಿಕ್ಕಾಕ್ಲ. 1 ಕಿಲೋಮೀಟ್ರ್ ಇರ್ಬೋದಾ ಅಂತ,
ಇಲ್ಲ, ಇದೇ ಲೆಂತು, 11ನೇ ಲೆಂತು.
ಸುಮಾರು 1 ಕಿಲೋಮೀಟ್ರ್ ಇರ್ಬೋದು. ನನಗೆ ಏನು ಕಾಣಿಸ್ತಾ ಇಲ್ಲ ಮುಂದಕ್ಕೆ.
ಏನು ಕಿತ್ಕೊಂಡು ತಿಂತಿದ್ದಾವಂದರೆ
ಅವರಿಬ್ರು ಅಲ್ಲಿ ಹೋದ್ರು, ಇವ್ರು ನೋಡಿದ್ರೆ ಅಲ್ಲಿದ್ದಾರೆ.
ಹ್ಞೂ ಝೂಮ್ ಆಗ್ತಬೋ ಅಷ್ಟು.
ಯಾವುದು ಎಷ್ಟು ನೀಟಾಗಿ ಝೂಮ್ ಆಗ್ತೈತೆ.
ಅದು
ನಾನು 6 ಪಾಯಿಂಟಿಗೆ ಹೊತ್ತೆ, ನಾನು ಇಟ್ಟಿರೋದೇ 2 ಪಾಯಿಂಟಿಗೆ.
ಹಾಂ ಎಷ್ಟೇ MP camera
ಇದು 64.
ಹಂಗಾರೆ ಝೂಮ್ ಆಗ್ತದೆ.
ಇಲ್ಲಿ ನೋಡಿ ಬನ್ನಿ, ಇಲ್ಲಿ ಜಿಗಣೆ ಹೆಂಗೆ ಕಾಣಿಸ್ತದೆ, ಇರುವೆ ಹೆಂಗೆ ಕಾಣಿಸ್ತದೆ ಅಂತ. ನಾನು ಕಡ್ದಿದ್ದ ತಪ್ಪಿಗೆ ಇರುವೆಗಳನ್ನ ಚೂಬಿಟ್ಟಿದ್ದೀನಿ ಈಗ. ಏನು ಕಡಿಯಾಟ ಅಂದರೆ ಮುಟ್ಟಿರ್ ಸತ್ತವ ಇವು. ಜಿಗಳೆ ಎಷ್ಟು ಸ್ಟ್ರಾಂಗ್ ಇಲ್ಲ, ಆದರೆ ಹೆಂಗೆ ಆರ್ಭಟ ಮಾಡ್ತಾಯಿದಾವಂದರೆ.
ಜಾಲಿ ಜಾಲಿ ಫುಲ್ ಖಾಲಿ.
ಖಾಲಿ ಕಣ
ಹಾಂ
ಈ ಯೋಗೇಶ್ ಅಣ್ಣಗೇನು ಖಾಲಿ ಆಗಿಲ್ಲ. ಯೋಗೇಶ್ ಅಣ್ಣ ಒಬ್ಬರೇ ಈಗ ಫುಲ್ಲು ಜಾಲಿ ಜಾಲಿಲಿರೋದು.
ಅಲ್ವಾ?
ಹ್ಞೂ
ನಿದ್ದೆ ಮಾಡ್ಬೇಕೇನಾ?
ನಿದ್ದೆ ಮಾಡೋಕಂಡ ಮರ.
ಮತ್ತೆ ಹೇಳ್ದೆ ತನ್ನ ಬೇಡ ಬರೋದು ಅಂತವ ಮಾತು ಕೇಳ್ತೀಯಾ? ಆಗ ಹುರ್ಪಲ್ಲಿದ್ದೆ.
ಹ್ಞೂ ಇದ್ದೇ ಮಾಡ್ಸೋಣ, ಇನ್ನು ಹೊತ್ತದೈತೆ.
ಏ ಏನು ತೋಡೆ ಹೋಗ್ತೈತೆ.
ಹ್ಞೂ ಹೊತ್ಕೊ ಹೋತ್ನೆ ಅಷ್ಟೇ.
ಮೊಬೈಲ್ ಇಟ್ಕೋಬೇಕೇನಾ?
ಬಿಡು, ಹೊತ್ಕೋತೀನಿ.
ತುಂಬ.
ಯಾಕ?
ಹೊತ್ತಿಲ್ಲ ಅಂದರೆ ಹೊತ್ಕೊ ಹೋಗೋದು ಅಷ್ಟೇ, ಇನ್ನೇನಿಲ್ಲ. ಹೊತ್ತಾನೆ ನಡಿಯೋಕೆ ಚೆನ್ನಾಗಿ ನಡೀತಾನೆ, ಬಾಡಿ ಒಂಚೂರು ಬ್ಯಾಲೆನ್ಸ್ ಸಿಗ್ತಲ್ಲ ಅಷ್ಟೇ.
ಮಿಸ್ ಹೊಡಿತೈತಾ
ಹ್ಞೂ
ಇವರೇ. ನಿತಿನ್ ಅಣ್ಣ ಇವತ್ತಿಗೇನು ಬರಕ್ಲ, ಇವತ್ತು 8 ಗಂಟೆ ಆಗ್ಬೋದು ಮನೆ ತಲುಪೋದು.
ಓಯ್,
ಸಚಿನ್.
ಇಸ್ಸಿ
ಹಾಕೋಣ, ಇನ್ನೊಂದು ಪೂ ಹಾಕೋಣ.
don't worry baby.
ಹ್ಞೂ
ಏನಿದು
don't worry baby.
ಓಯ್.
ಎಷ್ಟು ಸ್ಟಾಕ್ ಆದಂದ್ರೆ ಅದೊಂದು ಜಿಗಣಿಗೆ ನನ್ನ ರಕ್ತ ಕುಡ್ದಿದ್ದೆಲ್ಲ ಕಕ್ಕಿಸ್ತಾ ಇದ್ದಾವೆ.
ಹ್ಞೂ.